ಮೃತ renukaswamy ಮನೆಯಲ್ಲಿ ಇವತ್ತು ಸಂಭ್ರಮದ ದಿನ. ಯಾಕಂದ್ರೆ renukaswamy ಪುತ್ರನ ನಾಮಕರಣ ಶಾಸ್ತ್ರ ಆಗಿದೆ. ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿಯ ಹತ್ಯೆ ಆಗಿತ್ತು. ಆದ್ರೆ ಈಗ ರೇಣುಕಾಸ್ವಾಮಿಯ ಪುತ್ರನ ನಾಮಕರಣ ಆಗಿದೆ. ಈ ಮೂಲಕವಾಗಿ ಇವತ್ತು ಸಂಭ್ರಮದ ವಾತಾವರಣ ಇತ್ತು ಮೃತ ರೇಣುಕಾಸ್ವಾಮಿಯ ಮನೆಯಲ್ಲೇ. ದರ್ಶನ್ ಈ ಕೊಲೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಆಗಿದ್ರು ಏಟು. ಸದ್ಯ renukaswamy ಪುತ್ರನ ನಾಮಕರಣ ಕಾರ್ಯಕ್ರಮ ಆಗಿದೆ. ದರ್ಶನ್ ಗ್ಯಾಂಗ್ನಿಂದ renukaswamy ಹತ್ಯೆಯಾಗಿರುವಂತ ಆರೋಪ. ಈಗ renukaswamy ಪುತ್ರನಿಗೆ ನಾಮಕರಣ ಕಾರ್ಯಕ್ರಮ ಆಗಿದೆ. renukaswamy ತಂದೆ ಶಿವನಗೌಡ, ತಾಯಿ ರತ್ನಪ್ರಭಾ ಕುಟುಂಬಸ್ಥರ ಸಮ್ಮುಖದಲ್ಲಿ ನಾಮಕರಣ ಸಮಾರಂಭ ಆಗಿದೆ. ಮಗ ರೇಣುಕಾಸ್ವಾಮಿಯನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ ರೇಣುಕಾಸ್ವಾಮಿಯವರ ತಂದೆ ತಾಯಿ. ತಪ್ಪಿತಸ್ಥರಿಗೆ ಸೂಕ್ತ ಶಿಕ್ಷೆ ಆಗಬೇಕು ಅಂತ ಪೋಷಕರು ಆಗ್ರಹಿಸುತ್ತಿದ್ದಾರೆ. ಮೃತ renukaswamy ಪುತ್ರನ ನಾಮಕರಣ ಕಾರ್ಯಕ್ರಮ ಆಗಿದೆ. ಪುತ್ರನಿಗೆ ಶಶಿಧರ ಸ್ವಾಮಿ ಅನ್ನೋದಾಗೆ ಹೆಸರನ್ನ ಇಟ್ಟಿದ್ದಾರೆ, ನಾಮಕರಣ ಆಗಿದೆ. ಇನ್ನು ದರ್ಶನ್ ಗ್ಯಾಂಗ್ನಿಂದ ಕೊಲೆ ಆಗಿರುವಂತಹ ಆರೋಪ ಏನಿದೆ, ಸದ್ಯ ಈಗ ಈಗಾಗಲೇ ದರ್ಶನ್ ಅವರ ಸೇರಿ ಹದಿನೇಳು ಜನ ಆರೋಪಿಗಳಿಗೆ ಈಗಾಗಲೇ ಜಾಮೀನು ಸಿಕ್ಕಿದೆ. ಇನ್ನು ಹತ್ಯೆಯಾಗಿರುವಂತಹ ಚಿತ್ರದುರ್ಗದ ರೇಣುಕಾಸ್ವಾಮಿಯವರ ಪುತ್ರ, ಇನ್ನು ಕೊಲೆಯಾಗಿರುವಂತಹ ಹೊತ್ತಿನಲ್ಲಿ ಅವರ ಪತ್ನಿ ಗರ್ಭಿಣಿ ಆಗಿದ್ರು. ಅದಾದ್ಮೇಲೆ ಡೆಲಿವರಿ ಆಯಿತು. ಈಗ ಮಗುವಿಗೆ ಐದು ತಿಂಗಳಾಗಿದೆ. ಮಗುವಿಗೆ ಈಗ ನಾಮಕರಣ ಶಾಸ್ತ್ರವನ್ನ ಮಾಡಿದ್ದಾರೆ. ಪುತ್ರನಿಗೆ ಶಶಿಧರ ಸ್ವಾಮಿ ಅನ್ನೋದಾಗಿ ಮೃತ ರೇಣುಕಾಸ್ವಾಮಿಯವರ ಕುಟುಂಬಸ್ಥರು, ತಂದೆ ತಾಯಿ ಅವರೆಲ್ಲರ ಸಮ್ಮುಖದಲ್ಲಿ ಕಾರ್ಯಕ್ರಮ ಮಾಡಿಬಿಟ್ಟಿದ್ದಾರೆ. ಒಂದು ಸಂಭ್ರಮದ ವಾತಾವರಣ ಇತ್ತು ಚಿತ್ರದುರ್ಗದ ಅವರ ನಿವಾಸದಲ್ಲಿ. ಹಾಗಾಗಿ ಆ ಹೊತ್ತಿನಲ್ಲಿ ತಪ್ಪಿತಸ್ಥರಿಗೆ ಯಾರಿದ್ದಾರೆ, ತಪ್ಪು ಮಾಡಿದ್ದಾರೆ, ಅವರಿಗೆ ಶಿಕ್ಷೆ ಆಗ್ಬೇಕಿರುವಂತ ಆಗ್ರಹ.
ಸಮಾಧಾನ ಮಾಡ್ಕೊಳ್ರಿ, ಎಲ್ಲ ಖುಷಿಯಾಗಿದ್ದಾರೆ.
ಅಮ್ಮ ಸುಮ್ಮನಿರಿ, ಇರಲಿ.
ಮನೆಗೆ ಬಂದಿದ್ದಾರೆ. ಇವತ್ತು ನಾಲ್ಕನೇ ತಿಂಗಳು ಐದನೇ ತಿಂಗಳಿಗೆ ಬಿದ್ದಿದೆ. ಅದರಿಂದ ನಮ್ಮ ಸಂಪ್ರದಾಯ ಪ್ರಕಾರ ನಾವು ಅವರಿಗೆ ನಾಮಕರಣ ಶಾಸ್ತ್ರವನ್ನು ಇಟ್ಕೊಂಡ್ರು. ಈ ದಿನ ಗುರುಗಳ ಆಶೀರ್ವಾದ ಇದೆಲ್ಲ ಇದರಿಂದ ಅವನಿಗೆ ಶಶಿಧರ ಅಂತ ಒಂದು ನಾಮಕರಣ ಮಾಡಿ ಇವತ್ತು ಸಂಕ್ಷಿಪ್ತವಾಗಿ ಮನೆಗೆ ಪೂಜೆ ಪುನಸ್ಕಾರ ಇಟ್ಕೊಂಡಿದ್ದೀವಿ. ಮತ್ತು ಏನಿಲ್ಲ, ಸರ್ಕಾರಕ್ಕೆ ಮತ್ತೊಂದು ಮನವಿಯನ್ನು ನಮ್ಮ ಸೊಸೆಗೆ ಕೆಲಸ ಕೊಡಲಿಕ್ಕೆ ಅವ್ರಿಗೆ ವಿನಂತಿ ಮಾಡಿಕೊಂಡಿದ್ದೀವಿ. ಅದನ್ನು ಸರ್ಕಾರ ದಯಮಾಡಿ ಅದನ್ನು ಪುರಸ್ಕರಿಸಬೇಕಂತ ವಿಶೇಷ ಪ್ರಕರಣ ಒಂದು ಪರಿಗಣಿಸಿ ಅದನ್ನು ಒಂದು ನೌಕರಿ ಕೊಡಬೇಕಂತ ನಾವು ಕೇಳ್ಕೊಂಡಿದ್ದೀವಿ. ಈ ಮೂಲಕ ಮಾಧ್ಯಮದ ಮುಖಾಂತರ ಅದೊಂದು ಸರ್ಕಾರಕ್ಕೆ ಭಿನ್ನವಿಸ್ತೇವೆ. ನೀವು ಮಾಧ್ಯಮದವರು ಕೂಡ ಅದನ್ನು ಒಂದು ಮಾಡಿಸ್ಕೊಡ್ತೀರಿ ಅಂತ ನಂಬಿಕೆಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ.
ಶಶಿಧರ್ ಸ್ವಾಮಿ ಅಂತ.
ಶಶಿಧರ್ ಸ್ವಾಮಿ.
ಶಶಿಧರ್ ಶಶಿಧರ ಅಂತ ಇಟ್ಕೊಂಡಿದ್ದೀವಿ ಸದ್ಯದಲ್ಲಿ. ಅದು ಶ ಅನ್ನೋ ಶಬ್ದದಿಂದ ಅದನ್ನು ಅದು ಶಾ ಬಂದಿದೆ. ಆದ್ದರಿಂದ ಶಶಿಧರ್ ಅಂತ ನಾವು ಈಗ ನಾಮಕರಣ ಮಾಡಿದ್ದೀವಿ.
ಏನು ಅನ್ಸುತ್ತೆ ಸ್ವಾಮಿ?
ಹಾಂ,
ಮಗು ಮಗು ನೋಡಿದಾಗ ಏನು ಅನ್ಸುತ್ತೆ? ಮಗು ತದ್ರೂಪ.
ಖುಷಿಯಾಗಿದೆ. ಸ್ವತಃ ಮಗನೇ ಒಂದಂಗೆ ಆಗಿದೆ. ಆ ಒಂದು ಸಂತೋಷ ಇದೆ. ಆದರೂ ಕೂಡ ಅದನ್ನು ಹಳೇದನ್ನು ಮರೀಲಿಕ್ಕೆ ಆಗ್ತಾಯಿಲ್ಲ. ಇವತ್ತು ಮನೆ ತುಂಬಿಸ್ಕೊಂಡಿದ್ದೀವಿ. ಸೊಸೆ ಮನೆ ಬಂದಿದ್ದಾಳೆ, ಮೊಮ್ಮಗ ಮನೆಗೆ ಬಂದಿದ್ದಾನೆ. ಆ ಒಂದು ಸಂತೋಷದಲ್ಲಿ ಮನೆ ಮಂದಿ ಎಲ್ಲರೂ ಇದ್ದೀವಿ.
ಮಗು ನೋಡ್ತಾ.
ಈಗ ಮಗುವಿಗೆ ನಿಮ್ಮ ಸಂಪ್ರದಾಯದ ಪ್ರಕಾರ ಹೆಸರನ್ನ ಕರಿಬೇಕಾಗಿದ್ದು ಮೊದಲು ಯಾರು?
ಅವರ ಅವರ ಸೋದರತ್ತೆ ಅಂತ ಅಂದರೆ ನನ್ನ ಮಗ ನನ್ನ ಮಗಳು ಅವರು ಶಾಸ್ತ್ರ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ತ ನಮ್ಮ ಸಹನಾರ ಅಣ್ಣ ಅವರ ತೊಟ್ಲ ಅದೆಲ್ಲ ತರುವಂಥ ತರಬೇಕು, ಬಟ್ಟೆ ಹಿಂಗೆ ತರಬೇಕು, ಅವೆಲ್ಲ ತಂದಿದ್ದಾರೆ.
ಹ್ಮ್
ಅದರಿಂದ ಇಲ್ಲಿ ನಾಮಕರಣವನ್ನು ನಮ್ಮ ನನ್ನ ಮಗಳಂದರೆ ನನ್ನ ಮೊಮ್ಮಗನ ಅತ್ತೆ ಏನಿದಾರಲ್ಲ ಅವ್ರು ಮಾಡ್ಬೇಕಂತ ಇದೆ. ಆ ಥರ ಶಾಸ್ತ್ರ ಪ್ರಕಾರ ಸ್ವಾಮಿಗಳು ಹೇಳ್ದಂಗೆಲ್ಲ ಮಾಡಿದ್ವಿ.
ಹಾ?
ಹರಿಹರದಿಂದ ನಮ್ಮ.
ಒಂಬತ್ತು ತಿಂಗಳ ಬಳಿಕ ನಿಮ್ಮ ಮೊಮ್ಮಗ ಇವತ್ತು ಮನೆಗೆ ಬಂದಿರುವಂಥದ್ದು ಎಲ್ರಿಗೂ.
ಇದರಿಂದ ಸಂತೋಷ ಆಗಿದೆ ನಮ್ಮೆಲ್ಲರಿಗೂ, ನಮ್ಮ ಕುಟುಂಬದವರಿಗೆಲ್ಲ ಅಷ್ಟೆ.
ಅಂದ್ರೆ ನಾಮಕರಣನ ನಿಮ್ಮ ಮಗ ಇದ್ದ ಇದ್ದಿದ್ರೆ ಈ ಸಂದರ್ಭದಲ್ಲಿ ಯಾವ ರೀತಿ ಎಲ್ಲ ಮಾಡ್ತಿದ್ರಿ ಇಡೀ ಕುಟುಂಬಸ್ಥರನ್ನೆಲ್ಲ?
ಇನ್ನೂ ಜೋರಾಗೆ ಮಾಡ್ತಿದ್ವಿ, ಇಡೀ ಕುಟುಂಬದನ್ನ ಎಲ್ಲರನ್ನು ಕರೆದು ಇದಕ್ಕಿಂತ ಜೋರಾಗಿ ಎಲ್ಲರೂ ಬೇರೆ ಕಡೆ ವ್ಯವಸ್ಥೆ ಮಾಡಿ ಮಾಡ್ತಿದ್ವಿ.
ಮಗು ನೋಡಿದಾಗ ಏನು ಅನಿಸ್ತಾ ಇದೆ?
ಅವನೇ ಬಂದಿದ್ದಾನೆ ಅಂತ, ರೇಣುಕ ಸ್ವಾಮಿನೇ ಹುಟ್ಟಿ ಬಂದಿದ್ದಾನೆ ಮನೆಗೆ.